ಹೊಟ್ಟೆಯ ಸುತ್ತಳತೆನ ಕಮ್ಮಿ ಮಾಡುವಂಥ ಕೋಸಂಬರಿ. ಸೊ ಯಾರಿಗೆ ಕೈಕಾಲೆಲ್ಲ ಸಣ್ಣ ಇದ್ದು ಅಥವಾ ನಾರ್ಮಲ್ ಆಗಿದ್ದು ಹೊಟ್ಟೆ ಮಾತ್ರ ಇಷ್ಟು ದಪ್ಪ ಆಗಿದೆಯೋ, ಸೊ ಯಾರೋ ಮುನ್ನೂರು ಅಂತ ಅನ್ಕೋಬೇಡಿ, ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಮ್ಮಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಜನಕ್ಕೆ ಹೊಟ್ಟೆ ದಪ್ಪ ಇರುತ್ತೆ. ಸೊ ನಾವೆಲ್ಲ ಏನ್ ಮಾಡ್ಬೇಕು? ಸೊ ಇಂಥವ್ರಿಗಾಗಿ ಒಂದು ಒಳ್ಳೆ ಫುಡ್ ಕೋಸಂಬರಿ, ಇವಾಗ ನಾನು ಹೇಳ್ತೀನಲ್ಲ, ತುಂಬಾನೇ ಒಳ್ಳೆ ಫುಡ್ಡು, ದಯವಿಟ್ಟು ಎಲ್ಲರೂ ಟ್ರೈ ಮಾಡ್ಬೇಕು, ಪ್ರತಿಯೊಬ್ರು ತಿನ್ಬೇಕು. ಅದಕ್ಕಿಂತ ಮುಂಚೆ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಈ ರೀತಿ ಹೊಟ್ಟೆ ದಪ್ಪ ಯಾಕಾಗತ್ತೆ ಅಂದ್ರೆ, ಅಂಥವರ ಜೀವನದಲ್ಲಿ ಎರಡು ವಿಚಾರ ಕಂಪ್ಲೀಟ್ ಮಿಸ್ ಆಗಿರುತ್ತೆ. ಮೊದಲನೇದು ವ್ಯಾಯಾಮ. ಅದು ಎಂಥ ಎಕ್ಸಸೈಸ್ ಆದ್ರೂ ಆಗಿರ್ಲಿ, ವಾಕಿಂಗ್ ಆದ್ರೂ ಆಗಿರ್ಲಿ, ಯೋಗ ಆದ್ರೂ ಆಗಿರ್ಲಿ, ಅದು ಮಿಸ್ ಆಗಿರುತ್ತೆ. ಡೈಲಿ ಒನ್ ಅವರ್ ಮಾಡ್ಬೇಕು, ಆಗಲ್ಲ. ಎರಡನೇದು ಆಹಾರದಲ್ಲಿ ಪ್ರೋಟೀನ್ ಮತ್ತು ನಾರಿನಂಶ, ಫೈಬರ್ ಎರಡು ಸಿಕ್ಕಾಪಟ್ಟೆ ಕಮ್ಮಿ ಇರುತ್ತೆ. ಅಂದ್ರೆ ಸಕ್ಕರೆ ಅಂಶ, ಕಾರ್ಬೋಹೈಡ್ರೇಟ್ ಚೆನ್ನಾಗಿ ತಿಂದು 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 ಅದು ಒಳ್ಳೆ ಫಸ್ಟ್ ಹೋಗಿ ಸೇರ್ಕೊಳ್ಳೋದೇ ಹೊಟ್ಟೆನಲ್ಲಿ, ಬಾಕಿ ಬೇರೆ ಕಡೆ ಬಿಟ್ಬಿಡತ್ತೆ, ಚೆನ್ನಾಗಿ ಹೊಟ್ಟೆಲಿ ಸೇರ್ಕೊಳ್ಳುತ್ತೆ. ಎಷ್ಟು ಕೆಟ್ಟದಾಗಿರತ್ತೆ ಅಲ್ಲ, ನೋಡಕ್ಕೂ ಕೆಟ್ಟದಾಗಿರುತ್ತೆ, ಅನುಭವಿಸೋದು ಕೆಟ್ಟದ್ದು. ಸೊ ವಾಪಸ್ ವಿಡಿಯೋ ವಿಚಾರಕ್ಕೆ ಬರೋದಾದ್ರೆ, ಹೊಟ್ಟೆ ಸುತ್ತಳತೆನ ಕಮ್ಮಿ ಮಾಡೋ ಕೋಸಂಬರಿ ಅನ್ನಲ್ಲ, ಈ ಕೋಸಂಬರಿಲಿ ಮೂರು ವಿಚಾರ ಅಂತೂ, ಮೂರು ಪದಾರ್ಥ ಅಂತೂ ಇರಲೇಬೇಕು. ಮೊದಲನೇದು ಪ್ರೋಟೀನ್, ಅಂದ್ರೆ ಮೊಳಕೆ ಕಟ್ಟಿದ ಯಾವುದಾದರೂ ಕಾಳು. ಎರಡನೇದು ಫೈಬರ್, ಬಾಳೆ ದಿಂಡು. ಬಾಳೆ ದಿಂಡು ಗೊತ್ತಲ್ಲ ನಿಮಗೆ? ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಗೊತ್ತು ಮಾಡ್ಕೊಳ್ಳಿ. ಎಲ್ಲಾ ತರಕಾರಿ ಅಂಗಡಿಲಿ ಸಿಗತ್ತೆ ಅಂತ ಹೇಳಲ್ಲ, ಕೆಲವು ಅಂಗಡಿಗಳಲ್ಲಿ. ಸೊ ರೈತರಿಂದ ಡೈರೆಕ್ಟ್ ಆಗಿ ತರಕಾರಿ ಬರುತ್ತಲ್ಲ, ಆ ತರ ಕಡೆ ಬಾಳೆ ದಿಂಡು ಸಿಗತ್ತೆ. So fibre. ಮೂರನೇದು ಖಂಡಿತ ಉಪ್ಪು ಅಂತ ಹೇಳ್ತೀನಿ ಅಂತ ಅನ್ಕೋಬೇಡಿ, ನಿಂಬೆ ಹಣ್ಣು, ಸಿ ವಿಟಮಿನ್, ಈ ಮೂರಂತೂ ಬೇಕೇ ಬೇಕು. ಇದ್ರ ಆಚೆಗೆ ನೀವ್ ಏನೇ ಹಾಕೊಳ್ತೀರಾ, ಈರುಳ್ಳಿ ಹಾಕ್ಬೋದು, ಟೊಮೆಟೊ ಹಾಕ್ಬೋದು, ಸೌತೆಕಾಯಿ, ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಬೋದು, ಆಮೇಲೆ ಅಚ್ಕಾರದ ಪುಡಿ ಟೇಸ್ಟ್ಗೆ, ಅಥವಾ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಂಗು, ಸಾಸಿವೆ ಒಗ್ಗರಣೆ, ಏನಾದ್ರೂ ಪರವಾಗಿಲ್ಲ. ಬಟ್ ಈ ಮೂರಂತೂ ಇರಲೇಬೇಕು. ಅಂಡ್ ಅಫ್ಕೋರ್ಸ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಯಾವಾಗ ನಿಮ್ಮ ಹೊಟ್ಟೆಗೆ ಈ ಪ್ರೋಟೀನ್ ಕ್ಯಾಲ್ಕುಲೇಷನ್ ಎಲ್ಲ ಹೆಂಗೆ ಗೊತ್ತಾ, ನೀವು ಐವತ್ತು ಕೆ ಜಿ ಇದ್ದೀರಾ ಅಂದ್ರೆ ಪ್ರತಿದಿನ ಐವತ್ತು ಗ್ರಾಮ್ ಪ್ರೋಟೀನ್ ಬೇಕು. ನೀವು ಎಂಬತ್ತು ಕೆ ಜಿ ಇದ್ರೆ ಎಂಬತ್ತು ಗ್ರಾಮ್ ಪ್ರೋಟೀನ್ ಬೇಕು, ಎಪ್ಪತ್ತರಿಂದ ಎಂಬತ್ತು ಗ್ರಾಮ್ ಪ್ರೋಟೀನ್ ಬೇಕು. ಅಷ್ಟೆಲ್ಲ ಖಂಡಿತ ಸಸ್ಯಾಹಾರಿಗಳು ತಿನ್ನಕ್ ಸಾಧ್ಯನಾ? ಸಾಧ್ಯ ಇರೋದು ಒಂದರಲ್ಲೇ, ಮೊಳಕೆ ಕಾಳಲ್ಲಿ ತುಂಬಾ ಚೆನ್ನಾಗಿ ಪ್ರೋಟೀನ್ ಸಿಗತ್ತೆ ದೇಹಕ್ಕೆ. ಸೊ ಮೊಳಕೆ ಕಾಳು ಜೊತೆಗೆ ಬಾಳೆ ದಿಂಡು, ಅದ್ರಲ್ಲಿ ನಾರಿನಂಶ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನಿಮ್ ಹೊಟ್ಟೆ ನಿಮ್ಗೆ ಎಷ್ಟು thanks ಹೇಳುತ್ತೆ ಗೊತ್ತಾ? ಬೆಳಗಿಂದ ಏನೇನೋ ಹಾಳು ಮೂಳು ಬಾಯಿ ರುಚಿಗೆ ಅಂತ ತಿನ್ಕೊಂಡ್ ಬರ್ತೀವಿ, ಮನೇಲಿ ಮಾಡೋ ಕಷ್ಟ ಅಂತ ಹೊರಗಡೆ ಹೋಗಿ ತಿಂದು ಬರ್ತೀವಿ. ಬಟ್ ಒಂಚೂರು ಶ್ರಮ ತಗೊಂಡು ಪ್ರತಿದಿನ ಮೊಳಕೆ ಕಾಳಿನ ಬಾಳೆ ದಿಂಡು ಹಾಕಿರುವಂಥ ಮೊಳಕೆ ಕಾಳಿನ ಕೋಸಂಬರಿ ತಿಂತಾ ಬನ್ನಿ. ನಿಮ್ ಹೊಟ್ಟೆನೂ ಫ್ಲಾಟ್ ಆಗತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಾಗತ್ತೆ. ಅಪ್ಪಿ ತಪ್ಪಿ ನೀವೇನಾದ್ರೂ ಪ್ರೀ ಡಯಾಬಿಟಿಕ್ ಅಂತ ಡಾಕ್ಟರ್ ಹೇಳ್ಬಿಟ್ಟಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ರಿವರ್ಸ್ ಆಗತ್ತೆ. ಓಕೆ, ಆದಷ್ಟು ಇವತ್ತಿಂದಾನೇ ಬಾಳೆ ದಿಂಡಿನ ಕೋಸಂಬರಿನ ತಯಾರಿಸಿ ಸೇವಿಸೋದನ್ನ ಅಭ್ಯಾಸ ಮಾಡ್ಕೊಳ್ಳಿ.